ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಶಪಥ ಕೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥ ಕೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು.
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 ಈ ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು. ಈ
ನಾಡಿನುದ್ದಕ್ಕೂ ನೀಲಿ ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ಈ ದೇಶ ಆಳುವೆವು ನಿನ್ನಾಣೆ.
ಶಪಥ ಕೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ ಅಮರ. ಇಂದೋಗದಿನ್ನು ನೀವು ತಂದರತ ಸಾಗಿಸುವೆವು ಮುಂದೊಯ್ಯುತ.
ಲೋಕದಿಂದ ನೀವು ತಂದರತ ಸಾಗುತ್ತಿರುವು ಮುಂದೊಯ್ಯುತ್ತ.
ಇಂದೋಗದಿನ್ನು ನೀವು ತಂದರತ ಸಾಗುತ್ತಿಗೆವು ಮುಂದೊಯ್ಯುತ.
ಲೋಕದಿಂದ ನೀವು ತಂದರತ ಸಾಗುತ್ತಿರುವು ಮುಂದೊಯ್ಯುತ್ತ.
ಒಡೆದ ಜಾತಿಗಳ ಒಂದು ಮಾಡುತ್ತ, ಒಡೆದ ಜಾತಿಗಳ ಒಂದು ಮಾಡುತ್ತ, ದೇಶ ಆಳುವೆವು ನಗು ನಗುತ್ತ. ಈ
ಒಡೆದ ಜಾತಿಗಳ ಒಂದು ಮಾಡುತ್ತ, ದೇಶ ಆಳುವೆವು ನಗು ನಗುತ್ತ.
ಶಪಥ ಕೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥ ಕೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಿಮ್ಮ ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ ತುಂಬಿದೆ ಹರ್ಷ.
ನಿಮ್ಮ ಜೀವಿತದ ಸಂಘರ್ಷ.
ಸಮಾಜ ಕಲ್ಯಾಣ ಕಡೆಯಿಂದ, ಸಂಘ ವತಿಯಿಂದ ಇವತ್ತು ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ಮತ್ತು ದೌರ್ಜನ್ಯದ ಬಗ್ಗೆ ಅಸ್ಪೃಶ್ಯತೆ ಮೂಡಿಸಲು ಜನಪದ ಸಂಸ್ಕೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಕಲಾ ತಂಡದವರಿಗೆ ಆಗಮಿಸಿದೆ. ತಮಗೆಲ್ಲರಿಗೂ ಕೂಡ ತಾಲೂಕು ಆಡಳಿತ ವತಿಯಿಂದ ತಮಗೆ ಸ್ವಾಗತವನ್ನು ಬಯಸ್ತೇನೆ. ಈ ಅಸ್ಪೃಶ್ಯತೆ ಹುಟ್ಟದಾಗ್ಲಿಂದ ಕೂಡ ಸುಮಾರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಕೂಡ ಇಲ್ಲಿ ತನಕ ಕೂಡ ಹೋಗಲಾಡಿಸಕ್ಕೆ ಆಗ್ತಾ ಇಲ್ಲ. ಆದ್ರೆ ಎಲ್ಲಾ ಕಡೆನೂ ಒಂದೇ ತರ ಇರಲ್ಲ. ಒಂದೊಂದು ಗ್ರಾಮಗಳಲ್ಲಿ, ಒಂದೊಂದು ಪಂಚಾಯತಿಯಲ್ಲಿ, ಒಂದೊಂದು ಪಟ್ಟಣದಲ್ಲಿ ಒಂದೊಂದು ನಿಯಮಗಳನ್ನ ಪಾಲಿಸ್ಕೊಂಡು ಹಿಂದೆಯಿಂದ ಇಲ್ಲಿವರೆಗೂ ಕೂಡ ಅದೇ ರೀತಿನೇ ಬರ್ತಾ ಇದೆ. ದೌರ್ಜನ್ಯ ಒಂದಲ್ಲ ಒಂದ್ ದಿವಸದಲ್ಲಿ ಒಂದು ಕಡೆ ಒಂದ್ ರಾಜ್ಯದಲ್ಲಿ ಒಂದೊಂದ್ ತರ ನಡ್ಕೊಂಡು ಬರ್ತಾನೆ ಇದೆ. ಅದನ್ನ ತಡೆಗಟ್ಟಕ್ಕೆ ಯಾರಿಂದನೂ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ನಿಜವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ದೌರ್ಜನ್ಯ ನಿಲ್ಲಲು ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಕ್ಕೆ ಸರ್ಕಾರ ವಿಫಲವಾಗಿದೆ. ಯಾಕಂದ್ರೆ ನಾನು ಈ ಮಾತನ್ನ ಮಾತಾಡಬಾರ್ದು ಮಾತಾಡಬಾರ್ದು ಆದ್ರೂ ಕೂಡ ಇದು ನಡೀತಾ ಇರುವಂತ ರೀತಿ ಇದೆಯಲ್ಲ, ಆ ರೀತಿಯನ್ನ ನಾವು ಇದೇ ತರನೇ ನಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಈ ಒಂದು ನನಗೆ ಎರಡು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟ ಎಲ್ಲ ಸಂಘ ಸಂಸ್ಥೆಗಳಿಗೂ ಮತ್ತು ಪ್ರತಿನಿಧಿಗಳಿಗೂ ವಂದಿಸ್ತಾ ಈ ಮಾತನ್ನ ಮುಗಿಸ್ತೀನಿ.
ಸರ್ ಆಗಿ ಮಾತನಾಡಿದಂತಹ ಕೊಂಡಪ್ಪ ಸರ್ ಅವರು ಧನ್ಯವಾದಗಳು. ಇವಾಗ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಯುವ ಸರ್ವೇಶ್ ಸರ್ ಅವರು ಮಾತಾಡಬೇಕು ಅಂತ ನೀವು.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಮಾನ್ಯ ಕರ್ನಾಟಕ ಸರ್ಕಾರದ ಆದೇಶದಂತೆ ನಮ್ಮ ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಜನರಲ್ಲಿ ಒಂದು ಅರಿವನ್ನ ಮೂಡಿಸುವ ಸಲುವಾಗಿ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಎಲ್ಲ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಬೀದಿ ನಾಟಕಗಳನ್ನ ಪ್ರದರ್ಶಿಸುವ ಮೂಲಕ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ನಾಗರಿಕ ಹಕ್ಕು ರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಬಗ್ಗೆ ಅರಿವನ್ನ ಮೂಡಿಸಲಿದ್ದಾರೆ. ಎಲ್ಲ ಕಲಾ ತಂಡದವರು ಇಲ್ಲಿ ಹಾಜರಿದ್ದಾರೆ. ಮುಖ್ಯವಾಗಿ ಇವತ್ತು ಪರಿಶಿಷ್ಟ ಜಾತಿ ಮತ್ತೆ ಪಂಗಡದ ಪಂಗಡದವರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನ ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತೇಳಿ ಮುಖ್ಯವಾಗಿ ಅರಿವನ್ನ ನೀಡಲಿದ್ದಾರೆ. ಮತ್ತೆ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ಯಾವ ರೀತಿ ಸರ್ಕಾರ ನೀಡ್ತಾ ಇದೆ ಅದನ್ನು ಸಹ ನೀಡಲಿದ್ದಾರೆ. ಮತ್ತೆ ಕಾನೂನು ಪದವೀಧರರಿಗೆ ನೀಡುತ್ತಿರುವಂತಹ ಸೌಲಭ್ಯಗಳನ್ನು ಸಹ ಅವರು ನೀಡಲಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕನು ಸಹ ಈ ಒಂದು ಸೌಲಭ್ಯವನ್ನು ಪಡೆದು ಮುಂಬರುವ ದಿನಗಳಲ್ಲಿ ಏನು ದೌರ್ಜನ್ಯ ನಡೀತಾ ಇದೆ ಅದನ್ನ ನಿಯಂತ್ರಣ ಮಾಡಕ್ಕೆ ಎಲ್ಲರೂ ಸಹ ಸಹಕಾರ ನೀಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಮತ್ತು ನಾಗರಿಕ ಹಕ್ಕುಗಳ ರಕ್ಷಣೆಯನ್ನ ನಾವು ಮಾಡಬೇಕಾಗಿದೆ. ಸಂವಿಧಾನದಲ್ಲಿ ಕಲ್ಪಿಸಿರುವಂತಹ ಮಾ ಮೂಲಭೂತ ಹಕ್ಕುಗಳೇನಿದ್ದಾವೆ ಅದನ್ನ ರಕ್ಷಣೆ ಮಾಡಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ರಥಯಾತ್ರೆ ಏನಿದೆ ಯಶಸ್ವಿ ಆಗಲಿ, ಪ್ರತಿಯೊಬ್ಬರು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಿ ಅಂತೇಳಿ ನಾನು ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದೌರ್ಜನ್ಯದ ಬಗ್ಗೆ ಮತ್ತೆ ಅಸ್ಪೃಶ್ಯತೆ ಆಚರಣೆ ವಿಚಾರದ ಬಗ್ಗೆ ತಾಲೂಕು ಆಡಳಿತ ಮತ್ತು ರಾಜ್ಯ ಸರ್ಕಾರದ ನಿರ್ದೇಶನದ ಮೇಲೆ ಈ ಒಂದು ಕಾರ್ಯಕ್ರಮವನ್ನ MULBAGAL ತಾಲೂಕು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಪ್ರಾರಂಭ ಮಾಡಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಡೆಪ್ಟಿ ತಹಸೀಲ್ದಾರ್ ಆದಂತಹ ಕೊಂಡಪ್ಪನವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ನಮ್ಮ ಇಒ ಸಾಹೇಬರಾದಂತಹ ಸರ್ವೇಶ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತೆ ನಮ್ಮ ವಕೀಲರಾದಂತಹ ದಶರಥ, ಈ ಮುಂಚೂಣಿಯಲ್ಲಿರ್ತಕ್ಕಂಥ ಮಂಜು ಎಲ್ಲರೂ ಕೂಡ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಲು ಎಲ್ಲರೂ ತಂಡ ಬಂದಿದೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಅದೇ ರೀತಿ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಕೂಡ ಅವರ ಬೇಡಿಕೆಗಳ ಬಗ್ಗೆ ತಹಸೀಲ್ದಾರ್ ಮನವಿ ಕೊಡಲು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ದಿನ ಏನ್ ಅರಿವು ಮೂಡಿಸುವ ಕಾರ್ಯಕ್ರಮ ಅಂದರೆ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಅಸ್ಪೃಶ್ಯತೆ ಆಚರಣೆ ಆಚರಣೆ ಆರಂಭಗೊಂಡಿದ್ದು ಮೂರನೇ ಶತಮಾನದಲ್ಲಿ. ಮೂರನೇ ಶತಮಾನದಲ್ಲಿ ಯಾವ ರೀತಿ ಈ ಅಸ್ಪೃಶ್ಯತೆ ಹುಟ್ಟಿಕೊಂಡಿತು ಅನ್ನೋದ್ರ ಬಗ್ಗೆ ಕೆಲವರಿಗೆ ಗೊತ್ತಿದೆ, ಕೆಲವರಿಗೂ ಗೊತ್ತಿಲ್ಲ. ಅವರು ಯಾರು ಆ ಆಚರಣೆಯನ್ನ ಹುಟ್ಟಾಕಿದ್ರು ಅನ್ನೋದಕ್ಕೆ ನಾನು ಸ್ಪಷ್ಟವಾಗಿ ಕೆಲವು ಮಾತುಗಳನ್ನ ತಿಳಿಸ್ತೀನಿ, ವಿಷಯವನ್ನ ತಿಳಿಸ್ತೀನಿ. ಆರ್ಯರು ಈ ದೇಶಕ್ಕೆ ಮೂರನೇ ಶತಮಾನದಲ್ಲಿ ಏಷ್ಯಾ ಖಂಡದಿಂದ ಬಂದಿರತಕ್ಕಂತ ಆರ್ಯರು. ಆರ್ಯರು ಯಾರಂದ್ರೆ ಪುರೋಹಿತಶಾಹಿ. ಅವರು ಬಂದ ಮೇಲೆ ಅವರು ಯಾವ ಯಾವ ಯಾತಕ್ಕಾಗಿ ಭಾರತ ದೇಶಕ್ಕೆ ಬಂದ್ರು ಅಂದ್ರೆ ದನ ಕಾಯಕ್ ಬಂದ್ರು ಒಂದು ಗುಂಪು, ಒಂದು ಡಕಾಯಿತರಾಗಿ ಬಂದ್ರು. ನಂತರ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಭಾರತ ದೇಶದ ಶೂದ್ರರು. ತೊಂಬತ್ತು ಪರ್ಸೆಂಟ್ ಶೂದ್ರ ಜನಾಂಗದ ಮೇಲೆ ದೌರ್ಜನ್ಯ ಮಾಡಿದ್ರು, ಅಸ್ಪೃಶ್ಯತೆ ಆಚರಣೆ ಮಾಡಿದ್ರು, ಈ ವಿದ್ಯೆ ವಿದ್ಯೆ ಕೊಡದೆ ಮಾಡಿದ್ರು. ಮತ್ತೆ ಬೇಕಾದಷ್ಟು ಅಂದ್ರೆ ಮೂರನೇ ಶತಮಾನ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಸುಮಾರು ಐದ್ ಸಾವಿರ ವರ್ಷಗಳ ಹಿಂದೆನೆ ಅವರು ನಮ್ಮ ದೇಶಕ್ಕೆ ಬಂದ ಮೇಲೇನೆ ಈ ಒಂದು ಅಸ್ಪೃಶ್ಯ ಆಚರಣೆ ಆಯ್ತು. ನಮ್ಮ ಮೇಲೆ ಇಲ್ಲ ಸಲ್ಲದ ಕಾನೂನುಗಳನ್ನು ಮಾಡಿದ್ರು. ಆ ಕಾನೂನು ಯಾವ್ದಂದ್ರೆ ಮನುಸ್ಮೃತಿ. ಆ ಮನುಸ್ಮೃತಿಯೇ ನಮ್ಮ ದೇಶದಲ್ಲಿ ಇವತ್ತು ಅಸ್ಪೃಶ್ಯರ ಆಚರಣೆಗೆ ಕಾರಣವಾಗಿದೆ. ಆ ಅಸ್ಪೃಶ್ಯ ಆಚರಣೆದಿಂದಲೇ ಇವತ್ತು ನಮಗೆ ವಿದ್ಯೆ ಇಲ್ಲದೆ ಆವಾಗ ಸಂಸ್ಕೃತಿ ಕಲಿಬೇಕಂದ್ರೂ ಕೂಡ ಅವರ ನಾಲಿಗೆ ಕಟ್ ಮಾಡ್ತಾ ಇದ್ರು, ಅವರ ಕಿವಿಯಲ್ಲಿ ಸೀಸ ಹಾಕ್ತಾ ಇದ್ರು. ಅಂತ ಒಂದು ಪದ್ಧತಿಯನ್ನ ಅವರು ಸೃಷ್ಟಿ ಮಾಡಿದ್ರು. ಈ ಸೃಷ್ಟಿಯನ್ನ ಹೋಗಲಾಡಿಸಕ್ಕೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಬಂತು. ಆ ಸಂವಿಧಾನದಿಂದಲೇ ನಮಗೆ ವಿದ್ಯೆ ಸಿಕ್ತು, ನಮಗೆ ಸಮಾನತೆ ಸಿಕ್ತು, ನಮ್ಮ ಮಹಿಳೆಯರಿಗೆ ಸಮಾನತೆ ಸಿಕ್ತು. ಎಲ್ಲಾ ಜಾತಿಯ, ಎಲ್ಲಾ ಧರ್ಮದ, ಎಲ್ಲಾ ಆ ಕುಲ ಬಾಂಧವರಿಗೂ ಕೂಡ ನಮಗೆ ಸಮಾನತೆ ಸಿಕ್ತು. ಆವಾಗ್ಲಿಂದ ಇದುವರೆಗೂ ಕೂಡ, ಅದಕ್ಕೆ ಮೊದಲು ಸಾವಿರದ ಎಂಟುನೂರ ಐವತ್ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಮಹಾತ್ಮ ಫುಲೆ ಎಂಬುವರು ವಿದ್ಯೆಯನ್ನು ಕಲಿಸಿಕೊಟ್ರು. ಮತ್ತೆ ಅವರ ಅವರ ಹೆಂಡತಿಯಾದಂತಹ ಸಾವಿತ್ರಿಬಾಯಿ ಫುಲೆ ಅವರು ಕೂಡ ವಿದ್ಯಾಭ್ಯಾಸವನ್ನ ಈ ದೇಶದಲ್ಲಿ ಪರಿಚಯ ಮಾಡಿಕೊಟ್ರು, ಈ ಸಮಾಜಕ್ಕೆ ಶಿಕ್ಷಕ ಶಿಕ್ಷಣವನ್ನು ಕೊಟ್ರು. ನಂತರ ಆವಾಗಲಿಂದ ಅದಕ್ಕೆ ಮೊದಲು ನಮ್ಮ ಶೂದ್ರರಿಗೆ ಯಾರು ಕೂಡ, ನಾವೆಲ್ಲರೂ ಕೂಡ ಶೂದ್ರರೇ, ನಾವೆಲ್ಲ ಕೂಡ ಶೂದ್ರರೇ, ವಿದ್ಯೆಯನ್ನು ಕೊಡ್ಲಿಲ್ಲ. ಆ ನಂತರ ನಮಗೆ ವಿದ್ಯೆಯನ್ನು ಕೊಟ್ಟದ ಮೇಲೆ ನಮಗೆ ಬೆಳಕನ್ನು ಕಾಣಿಸ್ತು ಈ ಸಮಾಜದಲ್ಲಿ. ಈ ಸಮಾಜದಲ್ಲಿ ಇರ್ತಕ್ಕಂಥ ಏರುಪೇರುಗಳು ಕೂಡ ಇನ್ನೂ ಕೆಲವ ನಮ್ಮ ಸಮಾಜದಲ್ಲಿ ಇನ್ನೂ ಹೋಟ್ಲ್ಗಳಲ್ಲಿ ಗ್ಲಾಸ್ಗಳು ಆಚೆ ಇಡ್ತಾ ಇದ್ದಾರೆ. ಇನ್ನ ಕೆಲವು ದೇವಸ್ಥಾನಗಳಿಗೆ ಅಸ್ಪೃಶ್ಯನ್ ಬಿಡ್ತಾ ಇಲ್ಲ, ಹೋಟ್ಲ್ ಬಿಡ್ತಾ ಇಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ ಬಿಡ್ತಾ ಇಲ್ಲ. ಇವೆಲ್ಲ ಕೂಡ ನಾವು ಶಿಕ್ಷಣ ಶಿಕ್ಷಣ ಒಂದು ಪಡೆದರೆ ಎಲ್ಲರೂ ಕೂಡ ಮುಕ್ತಿ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಇಷ್ಟೇ, ಶಿಕ್ಷಣ ಸಂಘಟನೆ ಹೋರಾಟ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬ ಮನುಷ್ಯನಿಗೂ ಶಿಕ್ಷಣ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವೆಲ್ಲರೂ ಕೂಡ ಮನಗಾಣಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರನೇ ಪ್ರೈಮರಿ ಸ್ಕೂಲ್ ಪ್ರಾಥಮಿಕ ಶಾಲೆಯಲ್ಲಿ ಓದಬೇಕಂದ್ರೆ ಅವ್ರನ್ನ ಶಾಲೆಯಲ್ಲಿ ಸೇರಿಸಲಿಲ್ಲ. ಇದೆಲ್ಲರೂ ಕೂಡ ತಿಳ್ಕೊಳ್ಳಿ, ಶಾಲೆಗೆ ಶಾಲೆ ಒಳಗಡೆ ಸೇರಿಸಲಿಲ್ಲ, ಅವರ ಆಚೆಯಿಂದನೇ ಓದಿ ಇವತ್ತು ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ರು. ಅವ್ರು ಎಷ್ಟು ಡಿಗ್ರಿಗಳು ಮಾಡಿದ್ರು ಅಂದ್ರೆ ನೀವೆಲ್ಲರೂ ಕೂಡ ತಿಳ್ಕೋಬೇಕು. ಮೂವತ್ತೆಂಟು ಡಿಗ್ರಿಗಳನ್ನು ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಬಡತನದಲ್ಲಿ ಹುಟ್ಟಿ ಅಂದ್ರೆ ಅವರ ಜೀವನ ಆ ಜೀವನ ಚರಿತ್ರೆ ತಿಳ್ಕೊಂಡು ಎಲ್ಲರೂ ಕೂಡ ತಿಳ್ಕೋಬೇಕು, ಎಲ್ಲ ಮಾನವರು ಕೂಡ ತಿಳ್ಕೋಬೇಕು ಅಂತ ಆ ವ್ಯಕ್ತಿ ಈ ಈ ದೇಶದಲ್ಲಿ ಅಲ್ಲ, ಪ್ರಪಂಚದಲ್ಲೇ ಕೂಡ ಹುಟ್ಟಿಲ್ಲ. ಪ್ರಪಂಚದಲ್ಲೇ ಅತ್ಯುನ್ನತವಾದಂತ ವಿದ್ಯಾಭ್ಯಾಸವನ್ನ ಪಡೆದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಈ ಭಾರತ ದೇಶದಲ್ಲಿ ಎಲ್ಲಾ ಸಮಾಜದವರೆಗೂ, ಎಲ್ಲಾ ಧರ್ಮದವರೆಗೂ, ಜೈನರಾಗ್ಬೋದು, ಸಿಖ್ರಾಗ್ಬೋದು, ಬೌದ್ಧರಾಗ್ಬೋದು, ಹಿಂದೂ ಧರ್ಮ ಆಗ್ಬೋದು, ಎಲ್ಲಾ ಧರ್ಮಗಳಿಗೂ ಕೂಡ ಸಮಾನತೆಯನ್ನು ಕೊಟ್ಟಂತಹ ಸಂವಿಧಾನ ಯಾವ್ದಾದ್ರು ಇದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅನ್ನೋದನ್ನ ನಾವು ಮರ್ತು ಮರಿಬೇ ಮರಿ ಮರಿಬಾರದು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಮಾನವರೇ ಮಾನವರೇ ಅಂತ ತಿಳ್ಕೊಂಡು ನಮ್ಮ ಎರಡೇ ಜಾತಿ ಇರೋದು ಇಡೀ ಪ್ರಪಂಚದಲ್ಲಿ, ಇಡೀ ಸಮಾಜದಲ್ಲಿ ಎರಡೇ ಜಾತಿ ಇರೋದು, ಒಂದು ಹೆಣ್ಣು, ಒಂದು ಗಂಡು. ಇದೆಲ್ಲ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಚ್ಚಿಗೆ ಮಹಿಳೆಯರಿಗೆ ಆದ್ಯತೆ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಆದ್ಯತೆ ಕೊಟ್ಟಿದ್ದಾರೆ. ಮಹಿಳೆಯರಿಂದನೇ ಕಾನೂನು ಸಚಿವರಾಗಿದ್ದಾಗ ಅವರಿಗೆ ಹಿಂದೂ ಕೋಡ್ ಬಿಲ್ಲು ಪಾಸ್ ಮಾಡಬೇಕೆಂದು ಪ್ರಯತ್ನ ಪಟ್ಟಾಗ ಕೆಲವರೆಲ್ಲ ಕೂಡ ವಿರೋಧ ಮಾಡಿದ್ರು. ಆ ವಿರೋಧ ಮಾಡೋದಕ್ಕೆ, ಬಿಲ್ ಪಾಸ್ ಮಾಡದಿದ್ದಕ್ಕೆ, ಪಾಸ್ ಆಗದಿದ್ದಕ್ಕೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅವರು ಕಾನೂನು ಪದವಿ ಸಚಿವರಿಗೆ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದ್ರು. ಅಂತ ಯಾಕೆ ಯಾರಿಗೋಸ್ಕರ ಅಂದ್ರೆ ಮಹಿಳೆಯರಿಗೋಸ್ಕರ. ಅದು ಯಾಕಂತಂದ್ರೆ ಈಕ್ವಾಲಿಟಿ ಬೇಕು, ಸಮಾನತೆ ಬೇಕು, ಈ ದೇಶದಲ್ಲಿ ಎಲ್ಲರೂ ಒಂದೇ, ಮಾನವರೆಲ್ಲರೂ ಒಂದೇ ಅನ್ನೋದ ಭಾವನೆ ಇಟ್ಕೊಂಡು ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದ್ರು. ಅಂತ ಮಹಾನ್ ವ್ಯಕ್ತಿ ಇವತ್ತು ನಾವು ನೆನ್ ನೆನ್ಸ್ಕೊಳ್ಬೇಕಾಗ್ತದೆ. ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಅತ್ಯುನ್ನತವಾದಂತ ಶ್ರೇಷ್ಠವಾದಂತಹ ಸಂವಿಧಾನ ಯಾವ್ದಾದ್ರು ಇದೆ ಅಂದ್ರೆ ಅದು ಭಾರತ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅನ್ನೋದನ್ನು ನಾವು ಮರಿಬಾರ್ದು. ಇವತ್ತಿನ ದಿನ ರಾಜ್ಯ ಸರ್ಕಾರದ ಕಾನೂನು ಪ್ರಕಾರ ಎಲ್ಲ ಕೂಡ ಆಗಲ್ಲ, ಮನುಷ್ಯರು ಮನುಷ್ಯರಾಗಿ ನಾವು ಗುರುತಿಸ್ಕೋಬೇಕು ಅನ್ನೋ ಭಾವನೆ ಇಟ್ಕೊಂಡು ನಾವೆಲ್ಲರೂ ಕೂಡ ಸಹಬಾಳ್ವೆಯನ್ನ ಸಮಾಜದಲ್ಲಿ ನಡಿಬೇಕು ಅಂತ ಹೇಳ್ಬಿಟ್ಟು ಈ ಅರಿವು ಕಾರ್ಯಕ್ರಮ ಈ ನಮ್ಮ ಜಾಥಾ ತಂಡದವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಕೃತಜ್ಞತೆ ತಿಳಿಸ್ತಾ ನನಗೆ ಕೊಟ್ಟಿರ್ತಕ್ಕಂಥ ಎರಡು ಮಾತುಗಳನ್ನ ಆಡ್ತಾ ಮುಗಿಸ್ತಾ.
ಎಲ್ಲ ಸಂಘಟನೆಯ ಮುಖಂಡರಿಗೂ, ಹಿರಿಯ ಅಧಿಕಾರಿಗಳಿಗೂ, ತಾಲೂಕು ತಾಲೂಕು ಸಿದ್ಧದಾರರಿಗೂ ಹಾಗೂ ಕನ್ನಡ ರಕ್ಷಣಾ ವೇದಿಕೆಯ ಎಲ್ಲ ಮುಖಂಡರಿಗೂ ವಂದಿಸುತ್ತಾ, ಈ ದಿನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಮಾಜ ಕಲ್ಯಾಣ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಜನಪರ ಕಾರ್ಯಕ್ರಮಕ್ಕೆ ಎಲ್ಲ ಹಿರಿಯರು, ಮುಖಂಡರು, ಮುತ್ಸದ್ದಿಗಳು ಎಲ್ಲರೂ ಭಾಗಿಯಾಗಿ ಸವಿಸ್ತರವಾಗಿ ಯಾವ ತರ ಈ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಬೇಕು, ಮುಂದೆ ಸಮಾಜದಲ್ಲಿ ಸಮಾನತೆಯಿಂದ ಸಹಬಾಳ್ವೆಯಿಂದ ಬದುಕಬೇಕು ಅಂತೇಳಿ ನಮ್ಮಲ್ಲಿ ಹಿರಿಯರು ಮುಖಂಡರಾದ ನಮ್ಮ ವೆಂಕಟರಮಣ್ಣವರು, ನಮ್ಮ ಪರಮೇಶ್ವರ್ ಅವರು, ನಮ್ಮ ಬಂಡಪ್ಪ ಸರ್ ಅವರು ಎಲ್ಲರೂ ತಿಳಿಸಿಕೊಟ್ಟಿರ್ತಾರೆ. ಅದೇ ತರ ಎಲ್ಲರೂ ಮನುಷ್ಯರು ಮನುಷ್ಯರಾಗಿ ಬದುಕೋಣ ಅಂತೇಳಿ ಹೇಳಿ ಈ ಒಂದೆರಡನ್ನು ಮಾತನ್ನು ಆಡಲು ಅವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ಹಾಗೂ ಸರ್ಕಾರ, ರಾಜ್ಯ ಸರ್ಕಾರಕ್ಕೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಭೀಮ್.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೇವೆ. ನಮ್ಮೆಲ್ಲರ ನಮಸ್ಕಾರ.
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಬೆಳಕು ಕೊಡುವ ಜ್ಯೋತಿಯಾಗಿ ಮುಕ್ತ ಜನಕ್ಕೆ ಮೇಟಿಯಾಗಿ ಧರೆಗೆ ಬಂದರು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ಹೃದಯ ತೋರಿದೆ,
ಹೋರಾಡಲು ಎಲ್ಲರನ್ನೂ ಅಣಿಯು ಮಾಡಿದೆ.
ಹೋರಾಟದ ಎಲ್ಲರನ್ನು ಅಣಿಯ ಮಾಡಿದೆ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಹೋರಾಟಕ್ಕೆ ಎಲ್ಲರನ್ನೂ ಅಣಿಯು ಮಾಡಿದೆ.
ಹೋರಾಟಕ್ಕೆ
ಬಡವರು ಹೋರಾಡಲು ಕಾನೂನು ಮಾಡಿದೆ,
ಬಡವರು ಹೋರಾಡಲು ಕಾನೂನು ಮಾಡಿದೆ,
ದಲಿತರು ಹೋರಾಡಲು ಕಾನೂನು ಮಾಡಿದೆ,
ದಲಿತರು ಹೋರಾಡಲು ಕಾನೂನು ಮಾಡಿದೆ,
ದುಡಿವ ಜನಕ್ಕೆ ಬದುಕುಳಿಯಲು ದಾರಿ ತೋರಿದೆ. ಬಾಬಾ
ದುಡಿಯ ಜನರ ಬದುಕುಳಿಯಲು ದಾರಿ ತೋರಿದೆ.
ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಭೇಟಿಯಾಗಿ ಭುವಿಗೆ ಬಂದರು ನಮ್ಮ ಅಂಬೇಡ್ಕರ.
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಬಾಬಾ ಸೂರ್ಯ ಕೂಡ ತಾಳಲಾರ ನಿಮ್ಮ ಕಾಂತಿಯ,
ಸೂರ್ಯ ಕೂಡ ತಾಳಲಾರ ನಿಮ್ಮ ಕಾಂತಿಯ,
ಚಂದ್ರ ಕೂಡ ತಡೆಯಲಾರ ನಿಮ್ಮ ಶಾಂತಿಯ,
ಚಂದ್ರ ಕೂಡ ತಡೆಯಲಾರ ನಿಮ್ಮ ಶಾಂತಿಯ,
ಸೂರ್ಯ ಕೂಡ ತಾಳಲಾರ ನಿಮ್ಮ ಕಾಂತಿಯ,
ಸೂರ್ಯ ಕೂಡ ತಾಳಲಾರ ನಿಮ್ಮ ಕಾಂತಿಯ,
ಚಂದ್ರ ಕೂಡ ತಾಳಲಾರ ನಿಮ್ಮ ಶಾಂತಿಯ,
ಚಂದ್ರ ಕೂಡ ತಾಳಲಾರ ನಿಮ್ಮ ಶಾಂತಿಯ.
ನಮ್ಮ ಬಿಟ್ಟು ಹೋದೆಯ ಪುನಃ ಹುಟ್ಟಿ ಬಾರೆಯ,
ನಮ್ಮ ಬಿಟ್ಟು ಹೋದಯ ಪುನಃ ಹುಟ್ಟಿ ಬಾರಯ,
ನಮ್ಮ ಬಿಟ್ಟು ಹೋದೆಯ ಪುನಃ ಹುಟ್ಟಿ ಬಾರೆಯ,
ನಮ್ಮ ಬಿಟ್ಟು ಹೋದಯ ಪುನಃ ಹುಟ್ಟಿ ಬಾರಯ.
ನಮ್ಮೆಲ್ಲರ ನಗಲಿ ನೀನು ಅಮರನಾದೆಯ,
ನಮ್ಮೆಲ್ಲರಾಗಲಿ ನೀನು ಅಮರನಾದಯ,
ಅಬ್ಬಬ್ಬ ನಮ್ಮೆಲ್ಲರ ನಗಲಿ ನೀನು ಅಮರನಾದೆಯ,
ನಮ್ಮೆಲ್ಲರಾಗಲಿ ನೀನು ಅಮರನಾದಯ.
ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಮೇಟಿಯಾಗಿ ಭುವಿಗೆ ಬಂದರು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಬಾಬಾ ಸ್ವೀಕರಿಸೋ ನಮ್ಮೆಲ್ಲರ ಬಾಬಾ ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ನಮಸ್ಕಾರ,
ಜೈ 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 ಭೀಮ್, ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.